ಎಸ್, ಇನ್ನು ದಕ್ಷಿಣ ಕನ್ನಡದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಭಾರಿ ಮಳೆಗೆ ಒಂದು ಅವಘಡ ಕೂಡ ಸಂಭವಿಸಿದೆ. ಅದರಲ್ಲಿ ಪುತ್ತೂರಿನಲ್ಲಿ ಗುಡ್ಡ ಕುಸಿದು ಮಣ್ಣಿನಡಿ ಇಬ್ಬರು ಮಕ್ಕಳು ಸಿಲುಕಿದ್ದಾರೆ. ಪುತ್ತೂರು ತಾಲೂಕಿನ ಜೈನಗುರಿಯಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಮಣ್ಣಿನಡಿ ಸಿಲುಕಿದ್ದಂತಹ ಮಕ್ಕಳು ಪಾರಾಗಿದ್ದಾರೆ. ಮಣ್ಣು ಬಿದ್ದ ಪರಿಣಾಮ ಮನೆಯ ಅರ್ಧ ಭಾಗ ಕುಸಿದು ಹಾನಿಯಾಯಿತು. ಆ ಮಣ್ಣಿನಡಿ ಸಿಲುಕಿದ್ದಂತಹ ಮಕ್ಕಳನ್ನ ಪಾರು ಮಾಡಿದ್ದಾರೆ ತಂದೆ ಮಜೀದ್. ನಿನ್ನೆ ನಾವು ಮಂಗಳೂರಿನಲ್ಲಿ ಗಮನಿಸಿದ್ವಿ, ಮದನಿಯಲ್ಲಿ ಮನೆ ಗೋಡೆ ಕುಸಿದು ಮನೆಯ ನಾಲ್ಕು ಜನ ಮೃತಪಟ್ಟಿದ್ರು. ಆದ್ರೆ ಇಲ್ಲಿ ಅದೃಷ್ಟ ಚೆನ್ನಾಗಿತ್ತು, ಮಕ್ಕಳು ಮಣ್ಣಿನಡಿ ಸಿಲುಕಿದ್ರು ಕೂಡ ಅವರನ್ನ ಪಾರು ಮಾಡೋದಕ್ಕೆ ತಂದೆಗೆ ಸಾಧ್ಯ ಆಗಿದೆ. ತಂದೆ ಮಜೀದ್ ತಮ್ಮ ಮಕ್ಕಳನ್ನ ರಕ್ಷಿಸುವಲ್ಲಿ ಸಫಲರಾಗಿದ್ದಾರೆ, ಮಕ್ಕಳು ಪಾರಾಗಿದ್ದಾರೆ. ಪುತ್ತೂರಿನಲ್ಲಿ ನಡೆದಂತಹ ದುರ್ಘಟನೆ ಇದು. ಅವಘಡದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಗುಡ್ಡ ಕುಸಿದು ಆ ಮಣ್ಣಿನಡಿ ಮನೆಯ ಅರ್ಧ ಭಾಗ ಕುಸಿದು ಹೋಗುತ್ತೆ. ಆ ಮಣ್ಣಿನಡಿ ಮಕ್ಕಳು ಸಿಲುಕೊಳ್ತಾರೆ. ಆದ್ರೆ ಅದೃಷ್ಟ ಚೆನ್ನಾಗಿತ್ತು, ಸಮಯಕ್ಕೆ ಸರಿಯಾಗಿ ಅವರನ್ನ ಪಾರು ಮಾಡೋದಕ್ಕೆ ಸಾಧ್ಯ ಆಗಿದೆ. ಇದು ಪುತ್ತೂರಿನಲ್ಲಿ ನಡೆದಂತಹ ಘಟನೆ.
ಎಸ್, ದಕ್ಷಿಣ ಕನ್ನಡ ಪುತ್ತೂರು ಭಾಗದಲ್ಲೂ ಕೂಡ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿಸಿದೆ. ಮನೆ ಕುಸಿದಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಆದ್ರೆ ಅದೃಷ್ಟ ಇಬ್ಬರು ಮಕ್ಕಳು ಕೂಡ ಬಚಾವಾಗಿದ್ದಾರೆ. ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದ್ರು, ತಂದೆ ಮಜೀದ್ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಅದೃಷ್ಟವಶಾತ್ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.